ಲೇಪಾಕ್ಷಿಯಲ್ಲಿನ ವರ್ಣಚಿತ್ರಗಳು ರಾಮಾಯಣ, ಮಹಾಭಾರತ, ಪುರಾಣಗಳ ಕುರಿತು ಇವೆ. ಈ ವರ್ಣಚಿತ್ರಗಳು ತುಂಬ ಸವಿವರಗಳನ್ನು ಒಳಗೊಂಡಿವೆ. ಇವು ವಿಜಯನಗರ ಸಾಮ್ರಾಜ್ಯದ ಕಲೆ ಮತ್ತು ನೈಪುಣ್ಯತೆಗೆ ಸಾಕ್ಷಿಯಾಗಿವೆ. ಲೇಪಾಕ್ಷಿ ದೇವಾಲಯವನ್ನು ಹ್ಯಾಂಗಿಂಗ್ ಪಿಲ್ಲರ್ ದೇವಾಲಯ ಎಂದು ಕೂಡ ಕರೆಯುತ್ತಾರೆ. ಕಾರಣ, ಈ ದೇವಾಲಯದಲ್ಲಿ ಒಟ್ಟು ಎಪ್ಪತ್ತು ಸ್ತಂಭಗಳಿದ್ದು ಅದರಲ್ಲಿ ಒಂದು ಸ್ತಂಭ ವಿಭಿನ್ನವಾಗಿದೆ. ಈ ಸ್ತಂಭವನ್ನು ಆಕಾಶ ಸ್ತಂಭ ಎಂದು ಕೂಡ ಕರೆಯುತ್ತಾರೆ. ಈ ಸ್ತಂಭದ ತಳಭಾಗ ನೆಲದಿಂದ ಅರ್ಧ ಇಂಚು ಎತ್ತರದಲ್ಲಿದ್ದು ನೆಲದ ಸಂಪರ್ಕವನ್ನು ಹೊಂದಿಲ್ಲ. ಭಕ್ತರು ಸ್ತಂಭದ ತಳಭಾಗದಲ್ಲಿ ಬಟ್ಟೆಯನ್ನು ಸುಲಭವಾಗಿ ಸರಿಸಿದರೆ ಅವರ ಸಮಸ್ಯೆ ದೂರವಾಗಿ ಸಂತೋಷ ಸಮೃದ್ಧಿ ಹೆಚ್ಚಾಗುವುದೆಂಬ ನಂಬಿಕೆ ಇದೆ. ಸಾವಿರದ ಒಂಬೈನೂರ ಎರಡರಲ್ಲಿ ಬ್ರಿಟಿಷ್ ಇಂಜಿನಿಯರ್ ಸ್ತಂಭದ ರಹಸ್ಯ ಭೇದಿಸಲು ಸುತ್ತಿಗೆಯಿಂದ ತೇಲಾಡುವ ಕಂಬಕ್ಕೆ ಬಡಿಯುತ್ತಾನೆ. ತೇಲಾಡುವ ಕಂಬಕ್ಕೆ ಏನೂ ಆಗುವುದಿಲ್ಲ, ಬದಲು ಪಕ್ಕದ ಕಂಬದಲ್ಲಿ ಬಿರುಕು ಮೂಡುತ್ತದೆ. ಎಲ್ಲ ಕಂಬಗಳಿಗೂ ಇದೇ ಆಧಾರ ಎಂದು ಆತ ದೃಢೀಕರಿಸುತ್ತಾನೆ. ದೇವಾಲಯದ ಪ್ರಮುಖ ಆಕರ್ಷಣೆ ನಾಗಲಿಂಗ. ಶಿವಲಿಂಗವನ್ನು ಸುತ್ತಿಕೊಂಡಿರುವ ರೀತಿಯಲ್ಲಿ ಕೆತ್ತಲಾದ ನಾಗಲಿಂಗವನ್ನು ಒಂದೇ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಈ ನಾಗಲಿಂಗದ ಬಗ್ಗೆ ಹಲವು ಕಥೆಗಳಿವೆ. ಅದರಲ್ಲಿ ಒಂದು. ದೇವಾಲಯದ ಮುಖ್ಯ ವಾಸ್ತುಶಿಲ್ಪಿಗಳಾದ ವೀರಣ್ಣ ವಿರೂಪಣ್ಣ ಊಟಕ್ಕೆಂದು ಮನೆಗೆ ಬರುತ್ತಾರೆ. ಆದರೆ ತಾಯಿಯ ಊಟ ತಯಾರಾಗಲು ಸ್ವಲ್ಪ ಸಮಯ ಬೇಕೆಂದು ಹೇಳುತ್ತಾಳೆ. ಆಗ ವೀರಣ್ಣ ವಿರೂಪಣ್ಣ ಇಬ್ಬರು ಪಕ್ಕದಲ್ಲಿರುವ ಶಿಲೆಯನ್ನು ನೋಡುತ್ತಾರೆ. ಸುಮ್ಮನೆ ಸಮಯ ವ್ಯರ್ಥ ಮಾಡುವುದೇಕೆಂದು ಆ ಶಿಲೆಯನ್ನು ಕೆತ್ತಲು ಶುರು ಮಾಡುತ್ತಾರೆ. ಊಟ ತಯಾರಾಗಿದೆ ಎಂದು ಹೇಳಲು ಅಮ್ಮ ಬರುತ್ತಾರೆ. ಅಷ್ಟರೊಳಗೆ ಈ ಅದ್ಭುತ ಶಿಲೆಯನ್ನು ವೀರಣ್ಣ ವಿರೂಪಣ್ಣ ಕೆತ್ತಿರುತ್ತಾರೆ. ಈ ದೇವಾಲಯದ ಮತ್ತೊಂದು ಪ್ರಮುಖ ಆಕರ್ಷಣೆ ನಂದಿ. ಇದು ದೇವಾಲಯದಿಂದ ಸುಮಾರು ಇನ್ನೂರು ಮೀಟರ್ ದೂರದಲ್ಲಿದೆ. ಸುಮಾರು ಹದಿನೈದು ಅಡಿ ಎತ್ತರ, ಇಪ್ಪತ್ತೇಳು ಅಡಿ ಉದ್ದವಿದೆ. ಭಾರತದ ಅತಿ ದೊಡ್ಡ ನಂದಿ ವಿಗ್ರಹಗಳಲ್ಲಿ ಇದು ಒಂದು. ನಂದಿಯು ಶಿವಲಿಂಗ ಮತ್ತು ನಾಗಲಿಂಗಕ್ಕೆ ಮುಖಾಮುಖಿಯಾಗುವಂತೆ ನಿರ್ಮಿಸಲಾಗಿದೆ.